ಸರ್, ಗೋಕುಲಾಷ್ಟಮಿ ವಿಶೇಷತೆಗಳನ್ನು ಮತ್ತು ಅದರ ಆಚರಣೆಯ ವಿವರಣೆಯನ್ನು ತಿಳಿಸ್ಕೊಡಿ ಸರ್.
ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ಧರ್ಮಶಾಸ್ತ್ರದಲ್ಲಿ ಕೆಲವು ವ್ರತಗಳ ಆಚರಣೆಯ ಬಗ್ಗೆ ನಾವು ಮೂಲ ಗ್ರಂಥಗಳನ್ನು ನೋಡಕ್ಕೆ ಹೋದಾಗ ಅಲ್ಲಿ ಅಲ್ಪ ಸ್ವಲ್ಪ ವ್ಯತ್ಯಾಸಗಳು ಇವೆ, ಇಲ್ಲ ಅಂತೇನಿಲ್ಲ. ಉದಾಹರಣೆಗೆ ಗೋಕುಲಾಷ್ಟಮಿ ಅಥವಾ ಶ್ರೀಕೃಷ್ಣ ಜನ್ಮಾಷ್ಟಮಿ ಅನ್ನೋದನ್ನು ತಗೊಂಡಾಗ ನಾವು ಇದನ್ನ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿನಲ್ಲಿ ಮಾಡ್ತಕ್ಕಂಥದ್ದಕ್ಕೂ ಪ್ರಮಾಣ ಇದೆ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿನಲ್ಲಿ ಮಾಡ್ತಕ್ಕಂಥದ್ದಕ್ಕೂ ಪ್ರಮಾಣ ಇದೆ. ಚಾಂದ್ರಮಾನ ರೀತ್ಯ ನಾ ಹೇಳ್ತಾ ಇರ್ತಕ್ಕಂಥದ್ದು. ಸೌರಮಾನ ರೀತ್ಯ ಸಿಂಹಮಾಸ ಆಗಿರಬೇಕು ಅಷ್ಟೆ. ಅಂದರೆ ಸೂರ್ಯ ಸಿಂಹಮಾಸದಲ್ಲಿ ಇದ್ದಾಗ ಕೃಷ್ಣ ಪಕ್ಷದ ಅಷ್ಟಮಿ, ಕೆಲವು ಸತಿ ಸಿಂಹಮಾಸದಲ್ಲಿ ಇದ್ದಾಗ ಶ್ರಾವಣ ಬಹುಳ ಅಷ್ಟಮಿ ಬರೋದೇ ಇಲ್ಲ, ಕೆಲವು ಸತಿ ಕೆಲವು ಸತಿ ಭಾದ್ರಪದ ಅಷ್ಟಮಿ ಬಂದಿರುತ್ತೆ. ಹೀಗೆಲ್ಲಾನು ಲೆಕ್ಕಾಚಾರಗಳು ಕೂಡ ಇದೆ. ಇನ್ನು ಈ ಒಂದು ಗೋಕುಲಾಷ್ಟಮಿಯನ್ನು ಅಥವಾ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಹೇಗೆ ಮಾಡಬೇಕು, ಆ ವ್ರತವನ್ನು ಹೇಗೆ ಮಾಡಬೇಕು ಅಂದಾಗ ಸೂರ್ಯ ಅಸ್ತ ಆದ ಮೇಲೆ ಮಾಡ್ತಕ್ಕಂತಹ ವ್ರತ ಇದೆ. ಯಾಕೆಂದರೆ ಶಾಸ್ತ್ರಗಳ ಪ್ರಕಾರ, ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಕೃಷ್ಣ ಮಧ್ಯರಾತ್ರಿನಲ್ಲಿ ಹುಟ್ಟಿರ್ತಕ್ಕಂಥದ್ದು. Three thousand one hundred and twenty seven B ಸಿನ ಏನೋ ಬರುತ್ತೆ ಅನ್ಸುತ್ತೆ ಮೋಸ್ಟ್ಲಿ. ಭಾಳ ಹಿಂದೆ ಯಾವಾಗಲೂ ಕ್ಯಾಲ್ಕುಲೇಷನ್ಸ್ ಮಾಡಿಟ್ಟಿದ್ದೆ ನಾನು. ಸೊ ಹಾಗಾಗಿ ಬುಧವಾರ ಮಧ್ಯರಾತ್ರಿ, ಗುರುವಾರ ಬೆಳಗಿನ ಜಾವ, ಹೆಚ್ಚು ಕಮ್ಮಿ ಮಧ್ಯರಾತ್ರಿ ಒಂದೂವರೆ ಎರಡು ಗಂಟೆ ಆ ಟೈಮಲ್ಲಿ ಕೃಷ್ಣ ಹುಟ್ಟಿರ್ತಕ್ಕಂಥದ್ದು. ಸೊ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥದ್ದು. ವಸುದೇವ ಮತ್ತು ದೇವಕಿಯರಿಗೆ ಹುಟ್ಟಿ ಹುಟ್ಟಿದ ತಕ್ಷಣವೇ ಆ ಒಂದು ವಸುದೇವ ಆ ಕೃಷ್ಣ ಪರಮಾತ್ಮನನ್ನು ಕೃಷ್ಣನ ಆದೇಶದಂತೆ ಒಂದು ಸಣ್ಣ ಮಂಕರಿನಲ್ಲಿ, ಬುಟ್ಟಿನಲ್ಲಿ, ಬೆತ್ತದ ಬುಟ್ಟಿನಲ್ಲಿ ಬಟ್ಟೆಯನ್ನು ಹಾಕಿ ಅದರೊಳಗೆ ಇಟ್ಕೊಂಡು ಮಗುವನ್ನು ಅದನ್ನು ಹೋಗಿ ಗೋಕುಲದಲ್ಲಿ ಅಥವಾ ನಂದನ ವನದಲ್ಲಿ ಬಿಟ್ಟು ಅಲ್ಲಿಂದ ಅಲ್ಲಿ ಹುಟ್ಟಿರ್ತಕ್ಕಂಥ ಮಗುವನ್ನು ತೆಗೆದುಕೊಂಡು ಬರ್ತಕ್ಕಂಥದ್ದು. ಇದೆಲ್ಲ ನಡೀತಕ್ಕಂತಹ ಸಮಯದಲ್ಲಿ ವಿಷ್ಣು ಮಾಯೆ ಅನ್ನೋದು ಕಂಸನ ಪರಿವಾರದವರಿಗೆ, ಕಂಸನಿಗೆ ಆವರಿಸತ್ತೆ. ಆದ್ದರಿಂದ ಅಲ್ಲಿ ಯಾರಿಗೂ ಏನು ಗೊತ್ತಾಗೋದಿಲ್ಲ. ಆ ಮಗುವನ್ನು ಇವನು ತಂದು ಆದಮೇಲೆ ಮತ್ತೆ ಆ ಒಂದು ವಿಷ್ಣು ಮಾಯೆ ಅನ್ನೋದು ಹೋದ ಮೇಲೆ ಕಂಸ ಬಂದು ನೋಡ್ತಾನೆ, ಅಲ್ಲಿ ಮಗು ಇರುತ್ತೆ. ಆ ಮಗುವನ್ನು ಇವನು ಕೊಲ್ಲೋದಕ್ಕೆ ಹೋದಾಗ ಆ ಮಗು ಕೈ ಇಂದ ತಪ್ಪಿಸ್ಕೊಂಡು ಮೇಲಕ್ಕೆ ಹೋಗಿ ನಿನ್ನ ಸಂಹಾರ ಮಾಡ್ತಕ್ಕಂಥವನು ಆಲ್ರೆಡಿ ಬೇರೆ ಕಡೆ ಜನ್ಮ ತಾಳ ಆಗಿದೆ ಅನ್ನೋದನ್ನು ಸೂಚಿಸಿ ತಾನು ಮಾಯ ಆಗತ್ತೆ. ಸೊ ಇದು ಈ ಒಂದು ಕೃಷ್ಣ ಹುಟ್ಟದಂತಹ ಸಂದರ್ಭದಲ್ಲಿ ನಡೆದಂತಹ ಒಂದು ಘಟನೆ. ಇನ್ನು ಕೃಷ್ಣ ಹುಟ್ಟಿದ್ದು ಯಾತಕ್ಕೆ ಅನ್ನೋದನ್ನ ಭಗವದ್ಗೀತೆಯಲ್ಲೇ ಕೃಷ್ಣನೇ ಹೇಳ್ತಾನೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಎಲ್ಲಿ ಅಧರ್ಮ, ಅನ್ಯಾಯ, ಅಕ್ರಮ ಎಲ್ಲ ದಾ ಜಾಸ್ತಿ ಆಗತ್ತೆ, ಎಲ್ಲಿ ನನ್ನ ಭಕ್ತರಿಗೆ ತೊಂದರೆ ಆಗತ್ತೆ, ಭಗವದ್ಗೀತೆಯಲ್ಲಿ ಕೃಷ್ಣ ಸ್ಪಷ್ಟವಾಗಿ ಹೇಳ್ತಾನೆ, ನಮೇ ಭಕ್ತ ಪ್ರಣಶ್ಯತಿ ನವಾಸುದೇವ ಭಕ್ತಾನಾಂ ಅಶುಭಂ ಅಶುಭಂ ವಿದ್ಯತೆ ಕ್ವಚಿತು ಅಂತ ನಾವು ವಿಷ್ಣು ಪುರಾಣದಲ್ಲೂ ಕೂಡ ಕಾಣ್ತೀವಿ. ಹಾಗಾಗಿ ಭಗವಂತನಾದಂತಹ ವಿಷ್ಣುವನ್ನ ತದೇಕ ಚಿತ್ತದಿಂದ ಯಾರು ಅನವರತ ಧ್ಯಾನ ಮಾಡ್ತಾ ಇರ್ತಾರೆ ಅಂಥವರ ಒಂದು ಧ್ಯಾನಕ್ಕೆ ಆಗಲಿ, ತಪಸ್ಸಿಗೆ ಆಗಲಿ, ಜ್ಞಾನ ಮಾರ್ಗಕ್ಕೆ ಆಗಲಿ ಯಾವಾಗ ದುಷ್ಟರು ಒಂದು ತೊಂದರೆಯನ್ನು ಮಾಡ್ತಾರೆ, ಆ ತೊಂದರೆಯನ್ನು ನಿವಾರಣೆ ಮಾಡೋದಕ್ಕೆ ಸಾಕ್ಷಾತ್ ಭಗವಂತನೇ ಒಂದಲ್ಲ ಒಂದು ರೂಪದಲ್ಲಿ ಬರ್ತಾನೆ. ದೈವ ಮಾನುಷ ರೂಪೇಣ ಅಂತ ಕಲಿಯುಗದಲ್ಲಿ ಹೇಳ್ತೀವಿ ನಾವು. ಕಲಿಯುಗದಲ್ಲಿ ದೇವರು ದೈವರಾಗೇ ಬರೋದಿಲ್ಲ, ದೈವ ಮಾನುಷ ರೂಪೇಣ, ಯಾವುದೋ ಒಂದು ರೂಪದಲ್ಲಿ ಭಗವಂತ ಯಾರನ್ನೋ ಕಳಿಸಿರ್ತಾನೆ. ನಾವು ಎಷ್ಟೋ ಸತಿ ಆಡು ಭಾಷೆನಲ್ಲಿ ಹೇಳ್ತೇವೆ, ದೇವ್ರ ಥರ ಬಂದು ಕಾಪಾಡ್ಬಿಟ್ನಪ್ಪ ಅವನು ಅಂತ. ಏನಾಗಂದ್ರೆ ಅರ್ಥ, ದೇವರು ತಾನು ಎಲ್ಲ ಕಡೆ ಬರೋಕ್ಕೆ ಆಗಲ್ಲ ಅನ್ನೋದಕ್ಕೋಸ್ಕರ ಕೆಲವು ಸತಿ ಕೆಲವು ಜನಗಳನ್ನು ಆ ಒಂದು ರೂಪದಲ್ಲಿ ಆ ಕ್ಷಣಕ್ಕೆ ನಮಗೆ ಕಳಿಸಿರ್ತಾನೆ. ಹಾಗಾಗಿ ಈ ಭಗವಂತ ಯಾವಾಗ ಈ ಒಂದು ಜರಾಸಂಧ ಆಗಲಿ ಅಥವಾ ಕೀಚಕ ಆಗಲಿ ಅಥವಾ ಕೌರವರಾಗಲಿ ಇವರೆಲ್ಲರ ಒಂದು ಉಪಟಳ ಜಾಸ್ತಿ ಆಗತ್ತೆ, ಆಗ ಭೂಭಾರ ಬಹಳ ಜಾಸ್ತಿ ಆಗತ್ತೆ. ಆ ಭೂದೇವಿಯ ಪ್ರಾರ್ಥನೆಯ ಮೇರೆಗೆ ಆ ಭಗವಂತನಾದಂತಹ ಮಹಾವಿಷ್ಣು ಕೃಷ್ಣನ ಅವತಾರವನ್ನು ತಾಳ್ತಕ್ಕಂಥದ್ದು. ಈ ವಸುದೇವ ಮತ್ತು ದೇವಕಿಯರು ಕೂಡ ಬೇರೆ ಯಾರೂ ಅಲ್ಲ, ಅದು ಕಶ್ಯಪ ಮತ್ತು ಅದಿತಿನೇ ಆಗಿರ್ತಾರೆ. ಸೊ ಅದೆಲ್ಲ ಪುರಾಣಗಳಲ್ಲಿ ಬರ್ತಕ್ಕಂತಹ ಡೀಟೇಲ್ ಆಗಿ ಬರ್ತಕ್ಕಂತಹ ಕಥೆಗಳು. ಹಾಗಾಗಿ ಈ ಒಂದು ಗೋಕುಲಾಷ್ಟಮಿ ಅಥವಾ ಕೃಷ್ಣ ಜನ್ಮಾಷ್ಟಮಿ ಅಂತಲೇ ಏನು ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ಅಂತ ದಕ್ಷಿಣ ದೇಶದಲ್ಲಿ ಆಚರಣೆ ಮಾಡಿಕೊಂಡು ಬಂದಿದ್ದೀವಿ.
ಅವತ್ತಿನ ದಿನ ಅಂದರೆ ಸೂರ್ಯಾಸ್ತ ಆದ ಮೇಲೆ, ಚಂದ್ರೋದಯ ಆದ ಮೇಲೆ ನಾವು ಕೃಷ್ಣನನ್ನು ಆರಾಧನೆ, ಷೋಡಶೋಪಚಾರ ಪೂಜೆಗಳಿಂದ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ಎಲ್ಲ ವ್ರತಗಳಿಗೂ ಕೂಡ ಮೊದಲಿಗೆ ನಾವು ಕಲಶ ಸ್ಥಾಪನೆ ಮಾಡಿ ಗಣಪತಿ ಪೂಜೆ ಮಾಡಿ ಆಮೇಲೆ ಮುಖ್ಯವಾದಂತಹ ಯಾವ ವ್ರತ ಇರುತ್ತೆ ಅದರ ಪೂಜೆಯನ್ನು ಮಾಡ್ತೀವಿ. ಹಾಗಾಗಿ ಕೃಷ್ಣನಿಗೆ ಕೂಡ ವಿಷ್ಣು ಸಹಸ್ರನಾಮ ಪೂರ್ವಕವಾಗಿ ತುಳಸಿ ಅರ್ಚನೆಯನ್ನು ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ಬೆಣ್ಣೆಯ ನೈವೇದ್ಯವನ್ನು ಮಾಡ್ತಕ್ಕಂಥದ್ದು, ಮತ್ತು ಕರಿದ ತಿಂಡಿಗಳು ಶಷ್ಕುಲಿ, ಆಮೇಲೆ ಫೇಣಿಕ ಮತ್ತು ಅಪೂಪ, ಇವೆಲ್ಲವೂ ಕೂಡ ಕೃಷ್ಣನಿಗೆ ಇಷ್ಟವಾದದ್ದು ಅಂತ ಭಾಗವತದಲ್ಲಿ ಹೇಳುತ್ತೆ. ಹಾಗಾಗಿ ಇವೆಲ್ಲವನ್ನೂ ಕೂಡ ನೈವೇದ್ಯ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ನಾವು ಸೇವಿಸ್ತಕ್ಕಂಥದ್ದು. ಮುಖ್ಯವಾಗಿ ನಾವು ಯಾವುದೇ ವಿಶೇಷ ವ್ರತಗಳು, ನಿತ್ಯ ವ್ರತಗಳು ಅಂತ ಕರಿತೀವಿ ನಾವು, ನರಸಿಂಹ ಜಯಂತಿ ಆಗಿರ್ಬೋದು, ಶ್ರೀರಾಮನವಮಿ ಆಗಿರ್ಬೋದು, ಗೋಕುಲಾಷ್ಟಮಿ ಆಗಿರ್ಬೋದು, ಶಿವರಾತ್ರಿ ಆಗಿರ್ಬೋದು, ಈ ಸಂದರ್ಭಗಳಲ್ಲೆಲ್ಲ ಕೂಡ ಅನ್ನವನ್ನು ನಿಷೇಧ ಮಾಡಬೇಕು. ಹೇಗೆ ನಾವು ಖಡಾಖಂಡಿತವಾಗಿ ಏಕಾದಶಿ ದಿನ ಅನ್ನವನ್ನು ಸ್ವೀಕಾರ ಮಾಡಿಕೂಡ್ದೋ ಅದೇ ರೀತಿಯಲ್ಲಿ ಈ ಥರ ನಿತ್ಯ ವ್ರತಗಳು ಅಂತ ನಾವು ಯಾವುದು ಹೇಳ್ತೀವಿ, ಇಂತಹ ವಿಶೇಷ ದಿನಗಳಲ್ಲಿ ಅನ್ನವನ್ನು ಸ್ವೀಕಾರ ಮಾಡಿಕೂಡುದು. ಅದೇ ರೀತಿಯಲ್ಲಿ ಕೃಷ್ಣನನ್ನು ಆರಾಧನೆ ಮಾಡಿ ಯಥಾಶಕ್ತಿ ನಾವು ಒಂದಷ್ಟು ಜನಗಳಿಗೆ ತಿಂಡಿಯನ್ನು, ಕರಿದ ಪದಾರ್ಥಗಳು ಏನು ಮಾಡಿರ್ತೀವಿ ನಾವು ಅದನ್ನು ಬೇರೆಯವ್ರಿಗೂ ಕೊಟ್ಟು ಅನಂತರದಲ್ಲಿ ಕೃಷ್ಣನಿಗೆ ನಾವು ಅರ್ಘ್ಯವನ್ನು ಕೊಡಬೇಕು ಪೂಜೆ ಆದಮೇಲೆ. ಅದನ್ನು ಕ್ಷೀರಾರ್ಘ್ಯ ಅಂತ ಕರಿತೀವಿ ನಾವು. ಭಾಳ ಇಂಪಾರ್ಟೆಂಟ್ ಅದು. ಮೂರು ಮಂತ್ರಗಳು ಬರುತ್ತೆ. ಆ ಮೂರು ಮಂತ್ರಗಳಲ್ಲಿ ಕ್ಷೀರಾರ್ಘ್ಯವನ್ನು ಕೊಟ್ಟು ಇದಮರ್ಘ್ಯಂ ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಬರುತ್ತೆ ಅಲ್ಲಿ. ಹಾಗಾಗಿ ಆ ಮೂರು ಶ್ಲೋಕಗಳನ್ನು ಹೇಳಿಕೊಂಡು, ಮೂರು ಮಂತ್ರಗಳನ್ನು ಹೇಳಿಕೊಂಡು ಕೃಷ್ಣನಿಗೆ ಕ್ಷೀರಾರ್ಘ್ಯವನ್ನು ಕೊಟ್ಟು ಅನಂತರದಲ್ಲಿ ಆ ಒಂದು ಪ್ರಾಣ ಪ್ರತಿಷ್ಠಾಪನೆ ಏನು ಮಾಡಿರ್ತೀವಿ ವ್ರತದಲ್ಲಿ ಅದನ್ನು ಕದಲಿಸಿ ಅನಂತರದಲ್ಲಿ ನಾವು ತೀರ್ಥಪ್ರಸಾದಗಳನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ಕೃಷ್ಣನನ್ನು ನಾವು ಯಾತಕ್ಕೆ ಪೂಜೆ ಮಾಡಬೇಕು ಅಂದರೆ, ನನ್ನ ಒಂದು, ಯಾಕೆ ನಾನು ನಿತ್ಯ ಜ್ಞಾನ ಮಾರ್ಗದಲ್ಲಿ ಇರ್ತಕ್ಕಂಥವನು, ಆದ್ದರಿಂದ ನನ್ನ ಒಂದು ವೈಯಕ್ತಿಕ ಅನಿಸಿಕೆ ಅಭಿಪ್ರಾಯ ಏನು ಅಂದರೆ, ನಿಮಗೆ ವೇದಗಳು ಇದೆ ಬೇಕಾದಷ್ಟು. ಒಂದು ಪರಮಾತ್ಮನ ಸಾಕ್ಷಾತ್ಕಾರವನ್ನು ಪಡೆಯೋದಕ್ಕೆ ಮುಖ್ಯವಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಉಪನಿಷತ್ತುಗಳು. ಆ ಉಪನಿಷತ್ತುಗಳು ಇದೆ, ಮತ್ತು ಭಗವದ್ಗೀತೆ ಇದೆ, ಈ ಥರದ್ದೆಲ್ಲ. ಆದರೆ ಭಗವದ್ಗೀತೆ ಅನ್ನೋದು it plays the first priority ಅಂತ ನನ್ನ ಲೆಕ್ಕಾಚಾರ. ಯಾಕೆ ಅಂದರೆ ಸಾಕ್ಷಾತ್ ಭಗವಂತನ ಬಾಯಿಂದನೇ ಬಂದಿರತಕ್ಕಂಥದ್ದು.
ಹದಿನೆಂಟು ಅಧ್ಯಾಯಗಳಲ್ಲಿ ಏಳ್ನೂರು ಶ್ಲೋಕಗಳಲ್ಲಿ ಎರಡನೇ ಅಧ್ಯಾಯದ ಹನ್ನೊಂದನೇ ಶ್ಲೋಕದಿಂದ ಪ್ರಾರಂಭ ಆಯಿತು ಅಂದರೆ ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂನ್ ಅಗತಾಸೂಂಶ್ಚ ನಾನು ಶೋಚಂತಿ ಪಂಡಿತಾಹ ಅಂತ ಕೃಷ್ಣ ಅರ್ಜುನನಿಗೆ ಹೇಳ್ತಾ ಇರ್ತಕ್ಕಂಥದ್ದು. ಅಶೋಚ್ಯಾನ್ ಅನ್ವಶೋಚಸ್ತ್ವಂ, ಯಾರಿಗೋಸ್ಕರ ನೀನು ಶೋಚನೆ ಮಾಡಬೇಕಾಗಿಲ್ವೋ ಅಂಥವ್ರಿಗೋಸ್ಕರ ದುಃಖ ಪಡ್ತಾ ಇದೀಯ ನೀನು. ಪ್ರಜ್ಞಾವಾದಾಂಶ ಭಾಷಸೆ, ತುಂಬಾ ಬುದ್ಧಿವಂತಂತರ ಬೇರೆ ಮಾತಾಡ್ತಾ ಇದೀಯ ನೀನು, ಪ್ರಶ್ನೆಗಳನ್ನ ಬೇರೆ ಕೇಳ್ತಾ ಇದೀಯ. ಗತಾಸೂನ್ ಅಗತಾಸೂಂಶ್ಚ ನ ಅನುಶೋಚಂತಿ ಪಂಡಿತಾಹ. ಪಂಡಿತಾಹ ಅಂದರೆ ಇಂದ್ರಿಯ ಮನೋನಿಗ್ರಹ ಇರತಕ್ಕಂಥವ್ರು ಅನ್ನೋ ಅರ್ಥ ವೇದಾಂತದಲ್ಲಿ. ಯಾರಿಗೆ ಇಂದ್ರಿಯ ಮನೋನಿಗ್ರಹ ಇರುತ್ತೆ ಅವನನ್ನು ಪಂಡಿತ ಅಂತ ಕರೀತಾರೆ. ಅಂತಹ ಪಂಡಿತ ಆದವನು ಗತಾಸೂನ್ ಅಗತಾಸೂಂಶ ನಾನು ಶೋಚಂತಿ, ಯಾರು ಇರಲಿ ಯಾರು ಹೋಗಲಿ ಅಂಥವ್ರಿಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಯಾಕೆ ಅಂದರೆ ಪ್ರಪಂಚದಲ್ಲಿ ಜಾಯತ್ನ ಏನೋ ಹುಟ್ಟಿದ ಮೇಲೆ ಸಾವು ಅನ್ನೋದು ಖಂಡಿತ ಅನ್ನೋದು ಶಾಸ್ತ್ರದಲ್ಲಿ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಗೆ ಹೇಳ್ತಾನೆ, ಜಾತಸ್ಯ ಹಿ ಧ್ರುವ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದ್ ಅಪರಿಹಾರ್ಯತೆ ನತ್ವಂ ಶೋಚಿತುಮರ್ಹಸಿ. ಇದು ಅಪರಿಹಾರ್ಯ, ಪರಿಹಾರ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಚಕ್ರವತ್ ಪರಿವರ್ತಂತೆ ದುಃಖಾನಿ ಚ ಸುಖಾನಿ ಚ. ಈ ಸೃಷ್ಟಿ ಅನ್ನೋದು ಇರೋ ತನಕನೂ ಕೂಡ ಪ್ರಳಯ, ಆತ್ಯಂತಿಕ ಪ್ರಳಯ ಆಗೋ ತನಕನೂ ಕೂಡ ಸುಖ ಆದ್ಮೇಲೆ ದುಃಖ, ದುಃಖ ಆದ್ಮೇಲೆ ಸುಖ, ಹಗಲಾದ್ಮೇಲೆ ರಾತ್ರಿ, ರಾತ್ರಿ ಆದ್ಮೇಲೆ ಹಗಲು, ಈ ಥರ ಒಂದಾದ್ಮೇಲೆ ಒಂದು ಅನ್ನೋದು ಸೈಕಲ್ ಥರ ಬರ್ತಾನೇ ಇರುತ್ತೆ. ಆದ್ದರಿಂದ ಅದರ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷು ಉಪಜಾಯತೆ ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋ ವಿಜಾಯತೆ ಕ್ರೋಧಾತ್ ಭವತಿ ಸಮ್ಮೋಹಃ ಸಮ್ಮೋಹಾತ್ ಸ್ಮೃತಿವಿಭ್ರಮಃ ಸ್ಮೃತಿಭ್ರಂಶಾತ್ ಬುದ್ಧಿನಾಶೋ ಬುದ್ಧಿನಾಶಾತ್ ಪ್ರಣಶ್ಯತಿ ಅಂತ ಭಗವದ್ಗೀತೆ ಎರಡನೇ ಅಧ್ಯಾಯದಲ್ಲೇ ಹೇಗೆ ಹೇಳ್ತಾನೆ, ಯಾವುದೇ ವಿಷಯವನ್ನು ನಾವು ಚಿಂತನೆ ಮಾಡ್ತು ಅಂದರೆ ಅದರ ಮೇಲೆ ಪ್ರೀತಿ ಉಂಟಾಗುತ್ತೆ, ಸಿಗದೇ ಇದ್ರೆ ಕೋಪ ಉಂಟಾಗುತ್ತೆ, ದ್ವೇಷ ಉಂಟಾಗುತ್ತೆ, ಆ ದ್ವೇಷದಿಂದ ಬುದ್ಧಿ ನಾಶ ಆಗುತ್ತೆ, ಬುದ್ಧಿನಾಶದಿಂದ ಪ್ರಣಶ್ಯತಿ, ಹಾಳಾಗ್ತಾನೆ. ಅದಕ್ಕೋಸ್ಕರನೇ ಈ ಪ್ರಾಪಂಚಿಕ ವಿಚಾರಗಳಲ್ಲಿ ನಾವು ಈ ಒಂದು ವಿಷಯ ಆಸಕ್ತಿಯನ್ನು ತೊರೆದು ಭಗವಂತನಲ್ಲಿ ನಾವು ನಮ್ಮ ಮನಸ್ಸನ್ನು ಪರಿಪೂರ್ಣವಾಗಿ ನೆಲೆಗೊಳಿಸಬೇಕು, ಸ್ಥಿರಗೊಳಿಸಬೇಕು ಅನ್ನೋದು ಮುಖ್ಯ ಉದ್ದೇಶ ಆಗಿರುತ್ತೆ. ಯಾಕೆಂದರೆ ಸನ್ಯಾಸ ಕರ್ಮಯೋಗಶ್ಚ ನಿಶ್ರೇಯಸ ಕರಾವುಭವು ಅಂತ ಕೃಷ್ಣನೇ ಅರ್ಜುನನ ಹೇಳ್ತಾನೆ ಅನ್ಸುತ್ತೆ. ನೀನು ಸನ್ಯಾಸವನ್ನೂ ಹೇಳ್ತೀರಿಯಾ, ಕರ್ಮವನ್ನೂ ಹೇಳ್ತೀರಾ, ನಾನು ಯಾವುದನ್ನು ಮಾಡಬೇಕು ಅಂದಾಗ ಕೃಷ್ಣ ನಾಲ್ಕನೇ ಅಧ್ಯಾಯದಲ್ಲಿ ಹೇಳ್ತಕ್ಕಂಥ ಸನ್ಯಾಸ ಕರ್ಮಯೋಗಶ್ಚ ನಿಶ್ರೇಯಸ ಕರಾವುಭೌ ತಯೋಸ್ತು ಕರ್ಮ ಸನ್ಯಾಸಾತ್ ಕರ್ಮಯೋಗೋ ವಿಶಿಷ್ಯತೆ. ಅದರೊಳಗೂ ಕರ್ಮ ಸನ್ಯಾಸ ಮಾಡೋದಕ್ಕಿಂತ ಕರ್ಮ ಯೋಗೋ, ಕರ್ಮದಲ್ಲಿ ತೊಡಗೋದು ಇಂಪಾರ್ಟೆಂಟು, ಅದು ಹೆಚ್ಚಿನ ಮಹತ್ವ ಪಡೆಯುತ್ತೆ. ಯಾಕೆ? ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಟತ್ಯಕರ್ಮಕತೋ. ಯಾವುದೇ ಕೆಲಸವನ್ನು ಮಾಡದೆ ಮನಸ್ಸು ಒಂದು ಕ್ಷಣ ಕೂಡ ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅವನು ದೈಹಿಕವಾಗಿ ಕೂತ್ಕೊಂಡು ಮನಸ್ಸು ಅನ್ನೋದು ಅಷ್ಟು ಚಂಚಲ ಆಗಿರುತ್ತೆ, ಕೂತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದರಿಂದ ನೀನು ಯಾವತ್ತೂ ಕೂಡ ಕರ್ಮಯೋಗದಲ್ಲಿ ಇರಬೇಕು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಆ ಒಂದು ಚತುರ್ವಿಧಂ ಭಜಂತೆ ಮಾಂ ಅಂತ ಮುಂದಕ್ಕೆ ಇನ್ನೂ ಶ್ಲೋಕಗಳಲ್ಲಿ ಹೇಳ್ತಾನೆ. ಜ್ಞಾನಯೋಗ, ಕರ್ಮಯೋಗ, ಭಕ್ತಿಯೋಗ, ಧ್ಯಾನ ಯೋಗ ಎಲ್ಲವನ್ನೂ ಭಗವಂತ ಹೇಳ್ಕೊಂಡು ಹೋಗ್ತಾನೆ. ಅವ್ರವ್ರಿಗೆ ಯಾವ್ಯಾವ್ದು ಇಷ್ಟನೋ ಅವ್ರವ್ರು ಅದನ್ನು ಫಾಲೋ ಮಾಡ್ತಾರೆ ಅಷ್ಟೇ. ಇವನು ಗ್ರೇಟು, ಅವನು ಇಲ್ಲ, ಇವೆಲ್ಲ ಇವನು ಜ್ಯೇಷ್ಠ, ಅವನು ಕನಿಷ್ಠ, ಅವೆಲ್ಲ ಇಲ್ಲವೇ ಇಲ್ಲ ಶಾಸ್ತ್ರದಲ್ಲಿ, ಭಗವಂತನ ಲೆಕ್ಕಾಚಾರದಲ್ಲಿ ಎಲ್ಲರೂ ಸಮಾನವೇ. ಯಾ ಭಕ್ತಿಯೋಗದಲ್ಲಿ ಭಗವಂತನನ್ನು ಒಲಿಸ್ಕೊಂಡ್ರೂ ಕೂಡ ಭಗವಂತ ಆದವನು ಅವನಿಗೆ ಜ್ಞಾನವನ್ನು ಕೊಟ್ಟೇ ಮೋಕ್ಷವನ್ನು ಕೊಡ್ತಕ್ಕಂಥದ್ದು. ಸರ್ವಂ ಜ್ಞಾ ಕರ್ಮಾಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣನೇ ಹೇಳ್ತಾನೆ. ಹಾಗಾಗಿ ಆ ಜ್ಞಾನವನ್ನು ಕೊಟ್ಟೇ ಭಗವಂತ ಬೇರೆ ಮಾರ್ಗದಲ್ಲಿರ್ತಕ್ಕಂಥವ್ರಿಗೆ ಜ್ಞಾನವನ್ನು ಕೊಟ್ಟೇ ಮೋಕ್ಷವನ್ನು ಕೊಡೋದು. ಆದ್ದರಿಂದ ಆ ಜ್ಞಾನ ಮಾರ್ಗದಲ್ಲೇ ಮುಂಚಿಂದ ಇರ್ತಕ್ಕಂಥವ್ರಿಗೆ ಆ ಒಂದು ಪ್ರಾಬ್ಲಮ್ ಜಾಸ್ತಿ ಆಗೋದಿಲ್ಲ ಅನ್ನೋದು ಕೂಡ ಶಾಸ್ತ್ರಗಳಲ್ಲಿ ಕೆಲವು ಕಡೆ ಬಹಳ ಸ್ಪಷ್ಟವಾಗಿ ಹೇಳಿದೆ, ಪುರಾಣಗಳಲ್ಲೇ ಬಹಳ ಸ್ಪಷ್ಟವಾಗಿ ಹೇಳಿದೆ. ಜ್ಞಾನ ಮಾರ್ಗ ಅನ್ನೋದು ಬಹಳ ವಿಶೇಷ. ಎಲ್ಲರೂ ಕೂಡ ಆ ಒಂದು ಮಾರ್ಗವನ್ನು ಹೊಂದಲಿಕ್ಕೆ ಅಥವಾ ಆ ಮಾರ್ಗದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಹೇಳುತ್ತೆ ಸ್ಪಷ್ಟವಾಗಿ. ಹಾಗಾಗಿ ಈ ಒಂದು ಜ್ಞಾನ ಮಾರ್ಗವನ್ನು, ಭಕ್ತಿ ಮಾರ್ಗವನ್ನು, ಕರ್ಮ ಮಾರ್ಗವನ್ನು, ಧ್ಯಾನ ಮಾರ್ಗವನ್ನು ಎಲ್ಲವನ್ನೂ ಭಗವಂತ ಕೊಟ್ಟಿದ್ದಾನೆ. ಯಾವುದು ಮೇಲಲ್ಲ, ಯಾವುದು ಕೀಳಲ್ಲ. ಎಲ್ಲ ಕಡೆನೂ ಕೂಡ ಎಲ್ಲ ನದಿಗಳು, ನದೀನಾಂ ಸಾಗರೋಗತಿ ಅಂದಂಗೆ ಎಲ್ಲ ನದಿಗಳು ಹೇಗೆ ಸಾಗರವನ್ನು ಸೇರಿದ ಮೇಲೆ ಯಾವ್ದು ನದಿ ನೀರು ಯಾವುದು ಅಂತ ಹೇಗೆ ಹೇಳಲಿಕ್ಕೆ ಆಗಲ್ವೋ ಹಾಗೆ ನೀವು ಯಾವ ಮಾರ್ಗದಿಂದ ಹೋಗಿ ಭಗವಂತನ ಸೇರ್ಕೊಂಡ್ಮೇಲೆ ಸೇರ್ಕೊಂಡ್ಮೇಲೆ ಮುಗಿದೋಯ್ತು ಅಷ್ಟೇ. ಅಲ್ಲಿ ಯಾವ ಮಾರ್ಗದಿಂದ ಬಂದಿದ್ದೀರಾ, ಏನು, ಯಾವ ಕಡೆ, ನೀವು ಬೆಂಗಳೂರು, ಇಂಗ್ಲೆಂಡು, ಆಸ್ಟ್ರೇಲಿಯಾನೋ ಏನೂ ಇಲ್ಲ, ಎಲ್ಲ ಹೋಗಿ ಸೇರ್ಕೊಂಡ್ಮೇಲೆ ಅಲ್ಲಿ ಒಂದೇ ಕಡೆ ಪರಮಾತ್ಮ ಅಷ್ಟೇ. ಬ್ರಹ್ಮವಿದ್ ಬ್ರಹ್ಮೈವ ಭವತಿ. ಹಾಗಾಗಿ ಆ ಒಂದು ಲೆಕ್ಕಾಚಾರದಲ್ಲಿ ನೀವು ಭಗವಂತನನ್ನು ಶುದ್ಧ ಚಿತ್ತದಿಂದ ಆರಾಧನೆ ಮಾಡಿ ಭಗವಂತನನ್ನು ಒಲಿಸ್ಕೊಳ್ತಕ್ಕಂಥದ್ದು, ಕೃಷ್ಣ ಹಾಕಿಕೊಟ್ಟಿರ್ತಕ್ಕಂತಹ ಮಂಗಳಮಯವಾದಂತಹ ಒಂದು ಮಾರ್ಗದಲ್ಲಿ ನೀವು ಎಲ್ಲರೂ, ನಾವು ಎಲ್ಲರೂ ಕೂಡ ಹೋಗ್ತಕ್ಕಂಥದ್ದು ನಮಗೆ ಕ್ಷೇಮ ಮತ್ತು ಸೂಕ್ತ ಅನ್ನೋದನ್ನು ಹೇಳ್ತಾ ಈ ಒಂದು ಜ್ಞಾನ ಮಾರ್ಗವನ್ನು ಕೊಟ್ಟಿರ್ತಕ್ಕಂತಹ ಪರಮಾತ್ಮನಾದಂತಹ ಶ್ರೀಕೃಷ್ಣ ನಮ್ಮ ನಿಮ್ಮೆಲ್ಲರನ್ನೂ ಕೂಡ ಅನವರತ ಕಾಪಾಡಲಿ ಅಂತ ಕೇಳ್ಕೊಳ್ತಾ ಈ ಒಂದು ಗೋಕುಲಾಷ್ಟಮಿಯ ಒಂದು ವಿಶೇಷ ವಿಶೇಷತೆ ಬಗ್ಗೆ, ಆಚರಣೆ ಬಗ್ಗೆ ಯಥಾಶಕ್ತಿ ಯಥಾಮತಿ ಹೇಳಿದ್ದೀನಿ. ಇನ್ನೂ ಏನಾದರೂ ನಿಮಗೆ ಏನಾದರೂ ಪ್ರಶ್ನೆಗಳು ಅಥವಾ ಸಂಶಯ ಇತ್ತು ಅಂದರೆ ಏನು ನಮ್ಮ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಅದಕ್ಕೆ ನೀವು ಪ್ರಶ್ನೆಗಳನ್ನು ಕೇಳಿ ನಿಮ್ಮ ಸಂಶಯಗಳನ್ನು, ಪ್ರಶ್ನೆಗಳನ್ನು ಪರಿಹಾರ ಮಾಡ್ಕೋಬೋದು. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.